ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಕೇವಲ 2 ಚಮಚ ಹುರುಳಿಕಾಳಿನಿಂದ ಒಂದು ರುಚಿಯಾದ ಸಾರು ಮಾಡಿ ತೋರಿಸ್ತಾ ಇದ್ದೇನೆ. ತರಕಾರಿ ಎಲ್ಲ ಮನೆಯಲ್ಲಿ ಏನೂ ಇಲ್ಲದ ಸಮಯದಲ್ಲಿ 10 ನಿಮಿಷದಲ್ಲಿ ಮಾಡಿಕೊಳ್ಳುವಂತಹ ಒಂದು ಸುಲಭದ ಸಾರು. ಟೊಮೆಟೊ, ಈರುಳ್ಳಿ ಏನು ಬೇಕಾಗಿರುವುದಿಲ್ಲ. ಅದನ್ನು ಹೇಗೆ ಮಾಡೋದು ಅಂತ ನೋಡುವ. ಈಗ ಒಲೆ ಮೇಲೆ ಒಂದು ಸಣ್ಣ ಬಾಣಲೆ ಇಟ್ಕೊಂಡಿದ್ದೇನೆ. ಅದರಲ್ಲಿ 2 ಚಮಚ ಆಗುವಷ್ಟು ಹುರುಳಿಕಾಳನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಹುರುಳಿಕಾಳು ಸ್ವಲ್ಪ ಉಬ್ಬಿ ಬರ್ತದೆ ನೋಡಿ, ಅಷ್ಟು ತನಕ ಹುರಿದುಕೊಳ್ಬೇಕು. ಸ್ವಲ್ಪ ಹುರುಳಿಕಾಳು ಕಲರ್ ಚೇಂಜ್ ಆಗ್ತದೆ, ಮತ್ತು ಪಟ ಪಟ ಸಿಡೀತದೆ ಅದು. ಈಗ ನೋಡಿ, ಹುರುಳಿಕಾಳು ಹುರಿದುಕೊಂಡಿದ್ದೇನೆ. ಈಗ ಇದನ್ನು ತೆಗೆದುಕೊಳ್ಳುವ. ಹಾಗೆ ವಾಪಸ್ ಅದೇ ಸೌಟನ್ನಿಟ್ಟು ಅದರಲ್ಲಿ ಒಂದು 2 ಚಮಚ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಖಾರಕ್ಕೆ ತಕ್ಕ ಹಾಗೆ ಮೆಣಸು ಹಾಕ್ಕೊಳ್ಬೇಕು. ಇದಕ್ಕೇನು ಜಾಸ್ತಿ ಮೆಣಸು ಹಾಕ್ಕೊಳ್ಬೇಕಾಗಿಲ್ಲ. ಇದಕ್ಕೆ ಕಾಳು ಮೆಣಸು ಹಾಕೋದುಂಟು, ಹಾಗಾಗಿ ಮೆಣಸು ಕಡಿಮೆ ಹಾಕಬೇಕು. ಕಾಳು ಮೆಣಸು ಹಾಕೋದ್ರಿಂದ ಸಾರು ಸ್ವಲ್ಪ ಖಾರ ಆಗಿ ಆಗ್ತದೆ. ನಾನಿಲ್ಲಿ 4 ಮೆಣಸು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೊಂದು 7ರಿಂದ 8 ಕಾಳು ಮೆಣಸು ಹಾಕ್ಕೊಳ್ಬೇಕು. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಹುರಿಬೇಕು. ಆಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಕೂಡ ಹಾಕ್ಕೊಳ್ಬೇಕು. ತೆಂಗಿನ ತುರಿ ಸ್ವಲ್ಪ ಡ್ರೈ ಆಗುವ ತನಕ ಹುರಿದ್ರೆ ಆಯಿತು. ಇದನ್ನು ಲೋ ಫ್ಲೇಮಲ್ಲಿ ಹುರಿದುಕೊಳ್ಬೇಕು. ಈಗ ಎಲ್ಲ ನೋಡಿ, ಟೊಮೆಟೊ ಇಲ್ಲ, ಈರುಳ್ಳಿ ಇಲ್ಲ, ಎಂಥ ಸಾರು ಮಾಡೋದು ಅಂತ ಗೊತ್ತಾಗೋದಿಲ್ಲ ಅಂದ್ಕೊಳ್ತಾರೆ. ನೋಡಿ, ಇದೆಲ್ಲ ಸಾಂಪ್ರದಾಯಿಕ ಅಡಿಗೆಗಳು. ನೋಡಿ, ನಮ್ಮ ಅತ್ತೆ ಇರಲಿ, ಅಮ್ಮ ಇರಲಿ ಮಾಡ್ತಿದ್ದಂತಹ ಅಡಿಗೆಗಳು. ಟೊಮೆಟೊ, ಈರುಳ್ಳಿ ಎಲ್ಲ ಇಲ್ಲದ ಸಮಯದಲ್ಲಿ ಕೂಡ ಅವರು ಒಳ್ಳೆಯ ರುಚಿ ರುಚಿಯಾದ ಅಡಿಗೆಗಳನ್ನು ಮಾಡ್ಕೊಳ್ತಿದ್ರು. ಈಗ ನಾನು ತೆಂಗಿನ ತುರಿಯನ್ನು ಕೂಡ ಹುರಿದುಕೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು. ಆಮೇಲೆ ಇದನ್ನು ರುಬ್ಬಬೇಕು. ಈಗ ಹುರುಳಿಕಾಳಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ತೊಳೆದುಕೊಂಡು ರುಬ್ಬಿಕೊಳ್ಬೇಕು. ಅದರಲ್ಲಿ ಧೂಳೆಲ್ಲ ಇರ್ತದೆ, ಅದಕ್ಕಾಗಿ ಸ್ವಲ್ಪ ತೊಳೆದುಕೊಂಡ್ರೆ ಒಳ್ಳೆಯದು. ನಾನು ತೊಳೆದು ತಂದಿದ್ದೇನೆ. ಅದನ್ನೀಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಹುರಿದಂಥ ಮೆಣಸು ಮತ್ತು ತೆಂಗಿನ ತುರಿ, ಜೀರಿಗೆ ಎಲ್ಲ ಹಾಕ್ಕೊಳ್ಬೇಕು. ತುಂಬಾ ರುಚಿಯಾಗಿ ಆಗ್ತದೆ. ಮತ್ತು 10 ನಿಮಿಷದಲ್ಲಿ ಈ ಕಡಿ ರೆಸಿಪಿಯನ್ನು ನೀವು ಮಾಡಿಕೊಳ್ಬೋದು. ಈಗ ಇದಕ್ಕೆ ಸಣ್ಣ ಹುಣಸೆ ಹುಳಿ ಹಾಕ್ಕೊಳ್ಬೇಕು. ಹಾಗೆ ಒಂದು 1/4 ಚಮಚ ಆಗುವಷ್ಟು ಅರಶಿನ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೇಕು. ನಾನು ರುಬ್ಬಿ ತಂದಿದ್ದೇನೆ. ಈ ಥರ ರುಬ್ಬಿಕೊಂಡ್ರೆ ಆಯಿತು. ಈಗ ಇದನ್ನು ಹಾಗೆ ಚಟ್ನಿಯ ಥರ ನೀವು ಗಂಜಿ ಊಟಕ್ಕೆ ತಗೊಳ್ಬೋದು. ತುಂಬಾ ರುಚಿಯಾಗಿ ಆಗ್ತದೆ. ನಾನು ಇದರದ್ದು ಕಡಿ ಮಾಡ್ತಾ ಇದ್ದೇನೆ. ರುಬ್ಬಿದ ಮಸಾಲೆಯನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಈಗ ಅದಕ್ಕೆ ನೀರು ಹಾಕ್ಕೊಳ್ಬೇಕು. ನಿಮಗೆ ಸಾರು ಎಷ್ಟು ತೆಳ್ಳಗೆ ಬೇಕು ನೋಡಿ, ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಈಗ ಮಿಕ್ಸಿಯಲ್ಲಿ ಕೂಡ ನೀರು ಹಾಕಿ ಅದನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಕಡಿ ನಿಮಗೆ ಎಷ್ಟು ತೆಳ್ಳಗೆ ಬೇಕು ನೋಡಿ, ಅಷ್ಟು ನೀವು ನೀರು ಹಾಕ್ಕೊಳ್ಬೇಕು. ಮತ್ತು ಇದು ಕಡಿ ತಣಿದ ಮೇಲೆ ತುಂಬಾ ದಪ್ಪ ಆಗಿ ಆಗ್ತದೆ. ಈಗ ನಾನು ಇದನ್ನು ಒಲೆ ಮೇಲೆ ಇಟ್ಟು ಕುದಿಸಿಕೊಳ್ತಾ ಇದ್ದೇನೆ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಒಂದು ಕಡ್ಡಿ ಕರಿಬೇವನ್ನು ಕಡ್ಡಿ ಸಮೇತ ಹಾಕ್ಕೊಳ್ತಾ ಇದ್ದೇನೆ. ಇದು ಬೇಯುವಾಗ ಇದರ ಸಾರಿಗೆ ಮತ್ತು ತುಂಬಾ ಚೆನ್ನಾಗಿ ಪರಿಮಳ ಬರ್ತದೆ, ಅದಕ್ಕೆ ಹಾಕ್ಕೊಂಡದ್ದು. ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ. ಸಾರಿಗೆ ಒಳ್ಳೆ ಪರಿಮಳ ಬರಬೇಕಿದ್ರೆ ಒಂದು ಕಡ್ಡಿ ಕರಿಬೇವು ಹಾಕ್ಕೊಳ್ಬೋದು. ಜಾಸ್ತಿ ಹೊತ್ತು ಕುದಿಸಬೇಕಾಗಿರೋದಿಲ್ಲ.
ಒಂದು ಸ್ವಲ್ಪ ಕುದಿ ಬಂದ ಹಾಗೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಕುಚ್ಚಲಕ್ಕಿ ಅನ್ನಕ್ಕೆ ಹುರುಳಿಕಾಳಿನ ಕಡಿ ತುಂಬಾ ರುಚಿಯಾಗಿ ಆಗ್ತದೆ. ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ನೋಡಿ, ಇದಕ್ಕೆ ಸ್ವಲ್ಪ ಕುದಿ ಬಂದಿದೆ. ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ತೆಂಗಿನ ಎಣ್ಣೆಯಲ್ಲಿ ಹುರಿದು ಸೇರಿಸ್ತಾ ಇದ್ದೇನೆ. ಬೆಳ್ಳುಳ್ಳಿ ಬೇಡ ಅಂತಾದರೆ ಸಾಸಿವೆ ಮತ್ತು ಕರಿಬೇವಿನ ಒಗ್ಗರಣೆ ಬೇಕಿದ್ದರೂ ಹಾಕ್ಕೊಳ್ಬೋದು. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಮುಚ್ಚಳ ಮುಚ್ಚಿಟ್ರೆ ಬೆಳ್ಳುಳ್ಳಿ ಪರಿಮಳ ಸಾರಿಗೆ ಚೆನ್ನಾಗಿ ಬರ್ತದೆ. ಈಗ ರುಚಿಯಾದ ನಮ್ಮ ಹುರುಳಿಕಾಳಿನ ಕಡಿ ರೆಡಿಯಾಗಿದೆ. ನೋಡಿದ್ರಲ್ಲ, 10 ನಿಮಿಷದಲ್ಲಿ ನೀವು ಈ ಕಡಿ ರೆಡಿ ಮಾಡಿಕೊಳ್ಬೋದು. ಇದೇ ರೀತಿಯ ಕೊಂಕಣಿಯ ಸಾಂಪ್ರದಾಯಿಕ ಅಡಿಗೆಗಳನ್ನು ನೋಡಬೇಕು ಅಂತಾದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.